ಹಾಯ್ ಫ್ರೆಂಡ್ಸ್, ನಮಸ್ಕಾರ, good morning, welcome to part two video. ನಿನ್ನೆ ನೈಟು ನಾವು ಬಂದ್ಬಿಟ್ಟು ಇದೇ ಹೋಮ್ ಸ್ಟೇಲಿ ಸ್ಟೇ ಆಗಿದ್ದು. ನಾವು ಹೋಮ್ ಸ್ಟೇ ಆಚೆ ಒಂದು ಟೆಂಟ್ ಔಟ್ ಬೇಕು ಅಂತ ಹೇಳ್ಬಿಟ್ಟು ಆ ಟೆಂಟಲ್ಲಿ ಮಲಗಿದ್ದು. ಬಟ್ ನಮಗೆ ಲಗೇಜೆಲ್ಲ ಇಡೋದಕ್ಕೆ ಒಂದು ರೂಮ್ ಕೊಟ್ಟಿದ್ದರು. ಇಲ್ಲೂ ಮಲಗ್ಬೋದಿತ್ತು, ಬಟ್ ನಾವು ಆಚೆ ಬೇಕು ಅಂತ ಹೇಳ್ಬಿಟ್ಟು ಆಚೆ ಹಾಕಿಸ್ಕೊಂಡು ಮಲಗಿದ್ದು. ಇವಾಗ ನಾವು ಟ್ರೆಕ್ಕಿಂಗ್ ಪಾಯಿಂಟ್ ಹತ್ರ ಹೋಗಬೇಕು, ಬನ್ನಿ ಅಲ್ಲಿ ಹೋಗೋಣ. ಈ ನಾವಿರೋ ಹೋಮ್ ಸ್ಟೇ ಬಂದ್ಬಿಟ್ಟು ಒಂದು ಸ್ವಲ್ಪ ಹಳೆ ಮನೆ, ನೂರ ಐದು ವರ್ಷದ ಹಳೆ ಮನೆ, ತೊಟ್ಟಿ ಮನೆ. ನೋಡಿ ಯಾವ ಥರ ಇದೆ, ಸುತ್ತ ಮನೆ, ಮಧ್ಯದಲ್ಲಿ ಈ ಥರ ಜಾಗ ಇದೆ. ಇಲ್ಲಿ ಟೆಂಟ್ ಹಾಕಿ ಕೊಟ್ಟಿದ್ರು ನಮಗೆ. ನೋಡಿ ಯಾವ ಥರ ಇದೆ ಆಚೆ, ನೋಡಿ ನೇಚರ್ ಹೆಂಗಿದೆ, ಸೂಪರಾಗಿದೆ ಮಾತ್ರ. ನೋಡಿ ಇದೇ ಟೆಂಟು ನಾವು ಮಲಗೋದಕ್ಕೆ ಹಾಕ್ಕೊಟ್ಟಿದ್ದ ಟೆಂಟ್ ಇದು. ನೋಡಿ ಮನೆ ಮಾತ್ರ ತುಂಬ ಸಖತ್ತಾಗಿದೆ, ತುಂಬ ಹಳೆಯ ಮನೆ ಮಾತ್ರ ಇದು, ನೂರ ಐದು ವರ್ಷದ ಮನೆ ಅಂತೆ ಇದು. ಬನ್ನಿ ಇವಾಗ ಟ್ರೆಕ್ಕಿಂಗ್ ಪಾಯಿಂಟಿಗೆ ಹೋಗೋಣ. ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಹೋದರೆ ಟ್ರೆಕ್ಕಿಂಗ್ ಪಾಯಿಂಟ್ ಸಿಗುತ್ತೆ. ನಾವಿವಾಗ ಇಲ್ಲಿಂದ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೊರಟಿದ್ದೀವಿ. ಮಧ್ಯಾಹ್ನ ಬರೋದು ತುಂಬ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಮಗೆ ಪಾರ್ಸಲ್ ಕೊಟ್ಟಿದ್ದಾರೆ ಊಟವನ್ನು. ಪಾರ್ಸಲ್ ತೊಗೊಂಡು ಹೊರಟಿದ್ದೀವಿ.
ನಾವೇನು ಗೊತ್ತಾ, ಕಣ್ ಕಾಣೋರಷ್ಟೇ ಹೋಗ್ಬಾರ್ದು ಇಲ್ಲಿ, ಅವರಿಗೂ ಒಂಥರ ಒಂದು ನೇಚರ್ ಫೀಲ್ ಕೊಡಬೇಕು ಅಂತ ಹೇಳ್ಬಿಟ್ಟು ಇವ್ರನ್ನು ಕರ್ಸಿದೀವಿ.
ಯಾಕೆ ಮಾಮ ಬ್ಯಾಗ್ ಹಿಡ್ಕೊಳ್ಳಿಲ್ವಾ?
ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಿಮ್ಮನ್ನ ಕರ್ಕೊಂಡು ನೋಡಿ ನೋಡಿ ಕೋಲಲ್ಲಿ ಕಾಣಿಸ್ತಲ್ಲ, ಎಲ್ಲೆಲ್ಲಿಗೂ ಹೊಡಿತಾ ಇದ್ದಾರೆ. ನಿಮ್ಮನ್ನ ಕರ್ಕೊಂಡು ಹೋಗೋ ಜವಾಬ್ದಾರಿ ನಮ್ಮಲ್ಲಿದೆ, ಕರ್ಕೊಂಡು ಹೋಗ್ಬತ್ತೀವಿ. ಬಾಯ್ಸ್, ಬಂಡಾಜೆ ಫಾಲ್ಸಿಗೆ ಹೋಗ್ತಾ ಇದೀವಿ. ಹೆಂಗಿದೆ ಜೋಶ್?
ಹತ್ತು ಮೇಲೆ ಜೋಶ್ ಬರೋದು, ಇವಾಗ ಏನ್ ಬರಲ್ಲ, ಹತ್ತಬೇಕು.
ಇವಾಗ ಇನ್ನೂ ಜೋಶಲ್ಲಿ ಇದೀವಿ, ಹತ್ತಾ ಇದೀವಿ. ಬಾ.
Hi sir.
ಅಲ್ಲ
ಗರಂ ಗರಂ ಪಲಾವ್.
ಅಲ್ಲ ನವೀನ, ದೂರದ ಬೆಟ್ಟ ದೂರದ ಬೆಟ್ಟ ನುಣ್ಣಗೆ ಅಂತ ಹೋಗ್ತಾ ಇದೀವಿ.
ನುಣ್ಣಗೆ. ಹೌದು, ನೋಡಕ್ಕೆ ಎಷ್ಟು ಕಾಣಿಸ್ತಾ ಇದೆ.
ನೋಡಕ್ಕೆ ಎಷ್ಟೇ ಕಾಣ್ತಿದೆ. ಅವ್ರು ಹೇಳಿದ್ರು ಒಂದ್ ದಿನ ಆಗೋದು ಹೋಗಿ ಬರೋದು ಅಂತಾರೆ.
ಒಂದು ದಿನ ಇವ್ರು ಹೇಳೋ ಲೆಕ್ಕಾಚಾರಕ್ಕೆ ಮಧ್ಯಾಹ್ನ ಹೋಗ್ತೀವಿ, ಮಧ್ಯಾಹ್ನ ಬಿಟ್ಟರೆ ಸಂಜೆ ಬರ್ತೀವಿ ಅಂತ ಹೇಳ್ತಿದ್ದಾರೆ.
ಹೌದು,
ಬನ್ನಿ ನೋಡೋಣ ಹೆಂಗಿದೆ ಏನು ಬಂಡಾಜೆ ಫಾಲ್ಸ್ದು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ,
ಹೇಗಿದೆ?
ಆರಾಮ ಬರೋದು ಮಾಮ ಇಲ್ಲಿಗೆ.
ನೋಡೋಣ. ಇಲ್ಲಿ ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ಏನಿದೆ, ಈ ಥರ ಚಿಕ್ಕ ಚಿಕ್ಕ ಜರಿಯೆಲ್ಲ ಏನು ಹರಿತಿದೆ ಇಲ್ಲೆಲ್ಲ ಬಂಡಾಜೆ ಫಾಲ್ಸ್ದು ನೀರಿದು. ಚಿಕ್ಕ ರಿವರ್ ಕ್ರಾಸ್ ಮಾಡಿ ಹೋಗ್ಬೇಕಿಲ್ಲಿ. ಸಖತ್ತಾಗಿದೆ ಮಾತ್ರ. ನೋಡಿ ಮಳೆಗಾಲದಲ್ಲಿ,
ಕಲ್ಲು ನೋಡ, ಕಲ್ಲು ಎಂತ ಲಕ್ಷಣ ಉಂಟು.
ಹಾಂ ಮಳೆಗಾಲದಲ್ಲಿ ತುಂಬ ನೀರು ಬಂದು ಈ ಥರ ಆಗಿದೆ ಜಾಗ. ಇವಾಗ ಮಳೆಗಾಲ ಇಲ್ದಿದ್ದಕ್ಕೆ ಸ್ವಲ್ಪ ಈ ಥರ ಇದೆ. ನೋಡ್ರಿ ನೇಚರ್ ನೋಡ್ರಿ ಹೆಂಗಿದೆ.
ಗುಡ್ಡು ಬರೋಕೆ ಹೆಂಗ್ ಹೋಗೋದು?
ಗುಡ್ಡಕ್ಕೆ ಹೋಗಕ್ಕೆ ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಫಾಲ್ಸಿಗೆ ಹೋಗೋದು ಕೇಳು.
ಆಯ್ತು ಹೋಗೋದು ಹೆಂಗೆ?
ಅವ್ರು ಏನೋ ಹೇಳಿದ್ರು ಕಳ್ಳ, ಲೊಕೇಶನ್ ಮೇಡಮ್.
ಇದು ಸೂಚನೆಗಳು
ಹೇಗೆ ಹೋಗೋದು ಮೇಲ್ಗಡೆ? ಇಲ್ಲಿ ಇಲ್ಲಿ ಒಳಗೆ ಹೋಗ್ಬೇಕಾ ಹೀಗೆ?
ಹೀಗೆ ಹೀಗೆ
ಹಾಂ ನಡ್ರಿ.
ನೋಡಿ.
ಫರ್ನಿಚರ್ ಎಲ್ಲ ಬರ್ದ ಏನು
ಅಡ್ವೆಂಚರು ಹೆಂಗಿದೆ.
ನಿನಗಿಂತ ಬೇಕಾದ್ಯಲ್ಲ.
ಹಾಂ, ನಿನ್ನೆ ನೋಡಿದ್ರೆ ಹಂದಿನೇ ಓಡೋಗುತ್ತೆ.
ನಾವು ಈಗ ಟ್ರೆಕ್ಕಿಂಗ್ ಏನು ಹೊರಟಿದ್ದೀವಿ, ಇದಕ್ಕೆ ನಾವು ಯಾವುದೇ ಥರ ಗೈಡ್ ಏನು ಕರ್ಕೊಂಡಿಲ್ಲ, ನಾವೇ ಅಲ್ಲಿ ಕೇಳ್ಕೊಂಡ್ಬಿಟ್ಟು ಹೊರಟಿದ್ದೀವಿ ಈಗ.
ಏನಿದು
ಆನೆ ಆನೆ ಲದ್ದಿ ಆನೆ ಇದೆ.
ಆನೆ ಲದ್ದಿ ಇದೆ. ಮೋಸ್ಟ್ಲಿ ಇಲ್ಲೆಲ್ಲೋ ಆನೆ ಬಂದಿದೆ. ಇಲ್ಲಿ ಇಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ, ಇನ್ನು ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು.
ಇಲ್ಲಿಂದ ಅಲ್ಲಿ ಹೋಗ್ಬೇಕು. ಮಧ್ಯಾಹ್ನ ಒಂದು ಗಂಟೆ ಆಗುತ್ತೆ ಹೋಗತ್ತಿಗೆ.
ಹೋಗತ್ತಿಗೆ ಮಧ್ಯಾಹ್ನ ಒಂದು ಗಂಟೆ ಆಗ್ತೈತಿ.
ಈಗ ಎಂಟು ಗಂಟೆ ಬೆಳಗ್ಗೆ.
ಇವಾಗಲೇ ಫುಲ್ಲು ನೀರೆಲ್ಲ ಇಳಿದೋಗ್ಬಿಟ್ಟಿದ್ದಾವೆ. ಇಲ್ಲಿ ನೋಡಿ, ಇವನ್ ನೋಡಿದರೆ ಆಗದೇ ಇಲ್ಲ, ನಾನು ಬರೋದೇ ಇಲ್ಲ ಅಂತ ಮಂಕೊಂಬಿಟ್ಟಿದ್ದಾನೆ ಇವನ್ ನೋಡಿದರೆ. ಥೂ, ಏನು ಮಾಡೋದು ಹೇಳಿ ಇಂಥ ಕಾಡು ಒಳಗೆ. ಹಾಂ, ಏ ಅದೇನದು ಯಪ್ಪವ ಬೇರೆ ಅದು?
ಬೇರೆ ನಡಿ
ಈ ಮರಕ್ಕೆ ಹೆಂಗೆ ಸುತ್ತ ಕೆಣಿತದು.
ನಡಿ ನಡಿ.
ಇವ್ ನೋಡಿ ಇಲ್ಲೇ ಬಿತ್ಕೊಂಡ್ಬಿಟ್ಟಿದ್ದಾನೆ. ಇಲ್ಲೇ ಮಂಕಂಡ್ರೆ ಬರ್ತೀನಿ ನಾನು. ಹಾಂ, ಇವನೊಬ್ಬನ ಮಂಗ್ಸ್ ಹೋಗ್ತಾ ಇದೀವಿ, ಇವರೊಬ್ರು ಇನ್ನೆಲ್ಲಿ ಮಂಕಂತಾರೋ ಗೊತ್ತಿಲ್ಲ. ಹಾಂ, ಎನರ್ಜಿಕ್ ಬಾಯ್ ಅಂತೆ, ಎನರ್ಜಿ ಇದೆಯಂತೆ ಅವರಿಗೆ. ನೋಡಿ ಇವ್ರನ್ನ ಸುಸ್ತಾಗೈತಿ ಅಂತ ಕುತ್ಕೊಳ್ರಿ ಅಂತ ಕರ್ಕೊಂಬಂದ್ರೆ ಇಲ್ಲಿ ಬಂದು ಕಲ್ ಜೋಡಿಸ್ತಿದ್ದಾರೆ. ಮಿಸ್ ಆಯ್ತು.
ಸುಮ್ಮನಿಲ್ಲಲ್ಲ ಪುರ್ಲ.
ಈ ಥರ ಚಿಕ್ಕ ಚಿಕ್ಕ ರಿವರ್ ಕ್ರಾಸಿಂಗು ತುಂಬ ಇದೆ, ಬಟ್ ಇದೊಂದು ಸ್ವಲ್ಪ ದೊಡ್ಡದಾಗಿದೆ, ಸಕ್ಕತ್ತಾಗಿದೆ ಮಾತ್ರ. ನೋಡಿ ಹೆಂಗಿದೆ ಬಂಡೆ, ಫುಲ್ ಏಕ ನೋಡಿದ್ರೆ ಬಂಡೆಗಳೇ. ಏ ಎಲ್ಲ ಅದು? ಓ, ಇಲ್ಲಿ ಯಾರೋ ಬೋರ್ಡ್ ಬೇರೆ ಹಾಕ್ಬಿಟ್ಟಿದ್ದಾರೆ. Super. O thank you. Board ಹಾಕಿದ್ದಾರೆ ಯಾರಿದ್ದಾರೆ ಅವರಿಗೆ ತುಂಬ ಧನ್ಯವಾದಗಳು. ಫಾಲ್ಸಿಗೆ ದಾರಿ.
ಯಾರೋ ಪುಣ್ಯಾತ್ಮರು ಹಾಕಿ ಇರ್ತಾನೆ.
ಹ್ಞೂ, ಇವಾಗ ಈ ಫಾರೆಸ್ಟ್ ಇಂದ ಕದ ತೆಗ್ದು ಮನೆ ಒಳಗಿಂದ ಹೊರಗೆ ಬರೋ ತರ ಫೀಲ್ ಆಗ್ತೈತಿ ಮಾತ್ರ. ಅಯ್ಯಯ್ಯಪ್ಪ,
ಹೇಗಿತ್ತು ಗಾಯ್ಸ್ ಟ್ರೆಕ್ಕಿಂಗ್?
ಟ್ರೆಕ್ಕಿಂಗ್ ಮಾತ್ರ ಮಕ್ಳಾರ ಟ್ರೆಕ್ಕಿಂಗ್
ಟ್ರೆಕ್ಕಿಂಗ್ ಮುಕ್ಲ ಅರ್ಧೋಗ ಟ್ರೆಕ್ಕಿಂಗ್.
ನೋಡಿ ಇಲ್ಲಿ ನೋಡಿ.
Yes, this is the view point.
ಅದು ಯಾವ್ದೋ ಊರಿಗೆ ನೋಡಲ್ಲಿ. ಯಾಕಡೆ ಹಿಂಗ ಹಿಂಗ
ಅಲ್ಲ, ಇಲ್ಲಿ ಹೋಗ್ಬಾರ್ದಂತಿದೆ, ಅಡ್ಡಿಕ್ಕಿದಾರೆ ನೋಡಿ ಇಲ್ಲಿ
ಹಾಂ ಅಡ್ಡ ಹಾಕೋರು.
ಅಟ್ಟ ಕಟ್ಟಿದ್ದಾರೆ, ಇಲ್ಲಿ ಹೋಗ್ಬಾರ್ದಂತ ಗಾಯ್ಸ್.
ಈ ಕಾಡೊಳಗೆ ಯಾರ್ಯಾರು ಇಲ್ಲ, ಒಬ್ಬೊಬ್ರು ಒಂದೊಂದು ರೂಟ್ ಹೋಗ್ಬಿಟ್ರು. ಒಬ್ಬನೇ ಕುತ್ಕೊಂಡಿದ್ದೀನಿ, ಸುಸ್ತಾಗೋದು ಮಾತ್ರ ಹತ್ತಕ್ಕೆ ಆಗ್ತಿಲ್ಲ. ಇನ್ನು ಅರ್ಧ ಕಿಲೋಮೀಟ್ರ್ ಇದಂತೆ, ಯಾರ್ಯಾರು ಇಲ್ಲ ಇಲ್ಲಿ, ಯಾರ್ಯಾರು ಇಲ್ಲ
ಫುಲ್ಲು ಅಲ್ಲಿ ಹತ್ತಿ ಬಂದಮೇಲೆ ಇಲ್ಲಿ ಫೈನಲ್ಲಾಗೆ ಮತ್ತೆ ಒಂದು ಫಾರೆಸ್ಟ್ ಒಳಗಡೆ ಹೋಗಬೇಕು. ಒಂದು ನೂರು ಇನ್ನೂರ ಅಡಿ ಕೆಳಗಡೆ ಇಳಿಬೇಕು. ಇಳಿದ ಮೇಲೆ ಫಾಲ್ಸ್ ಸಿಗುತ್ತೆ. ಇವಾಗಲೇ ಸುಸ್ತಾಗೋಗ್ಬಿಟ್ಟಿದೆ. ಬನ್ನಿ ಇಳಿಯೋಣ ಫಸ್ಟ್ ಇಲ್ಲಿಂದ. ನೋಡಿ ಯಾವ ಥರ ಇದೆ ಜಾಗ ಅಂತೇಳಿದರೆ ಭಯಂಕರವಾಗಿದೆ ಮಾತ್ರ, ಫುಲ್ಲು ಡೀಪಾಗಿದೆ. ನಾವು ಟೋಟಲ್ಲು ಆರು ಜನ ಬಂದಿದ್ದು, ಅದರಲ್ಲಿ ಇಬ್ಬರು ಮುಂದೆ ಹೋಗ್ಬಿಟ್ರು, ಇನ್ನೊಬ್ಬ ಬರಲಿಲ್ಲ, ಇನ್ನೊಬ್ಬರು ಹಿಂದೆ ಇದ್ದಾರೆ. ಯಾರು ಎಲ್ಲೆಲ್ಲಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ನಾನು ನಮ್ಮ ಮಾಮ ಇಬ್ಬರು ಮಾತ್ರ ಇಲ್ಲೇ ಇದ್ದೀವಿ. ಎಲ್ಲೋ ಮಿಸ್ ಆಗಿಬಿಟ್ಟಿದ್ದಾರೆ. ನೋಡೋಣ, ಇಲ್ಲಿ ಬಂದ್ಬಿಟ್ಟು ಫೈನಲಾಗಿ ಇಲ್ಲೆಲ್ಲರೂ ಬಂದಿರ್ತಾರ ಅಂತ ನೋಡೋಣ ಅಂತ ಬಂದು ಫೋನ್ ನೋಡಿದರೆ ಫೋನು ರೀಚ್ ಆಗ್ತಾ ಇಲ್ಲ ಇಲ್ಲಿ. ನೋಡೋಣ ಬನ್ನಿ, ಫುಲ್ ಕೆಳಗಡೆ ಇಳಿದ್ಬಿಟ್ಟು ಅಲ್ಲೇನಾದರೂ ಇದಾರ ಸಿಗ್ತಾರ ಅಂತ ಹೇಳ್ಬಿಟ್ಟು. ಇವರೆಲ್ಲ ಜರಿ ಫಾಲ್ಸ್ ಕಡೆಯಿಂದ ಹತ್ತಿದ್ದಾರೆ, ತುಂಬ ಜನ ಇದ್ದಾರೆ. ಬಟ್ ನಾವು ಬಂದಿದ್ದ ಕಡೆ ಮಾತ್ರ ನಾವು ಆರೇ ಜನ ಮಾತ್ರ ಬಂದಿದ್ದು. ನಾವು ಬಂದಿದ್ದು ಒಲಂಬ್ರ ಹೋಮ್ ಸ್ಟೇ ಕಡೆಯಿಂದ.
ಸೈಕಾಗಿದೆ ಮಾತ್ರ.
ಆ ಕಡೆಯಿಂದ ಸ್ವಲ್ಪ ಲಾಂಗ್ ಆಗುತ್ತೆ, ಬಟ್ ಟ್ರೆಕ್ಕಿಂಗು ತುಂಬ ಟಫ್ ಇರುತ್ತೆ.
ಎಷ್ಟು ಜನ ಇದ್ದಾರೆ ಅಂದ್ರೆ ಇಲ್ಲಿ.
ನೋಡಿಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಬನ್ನಿ. ಇವಾಗ ಇವರಿಬ್ಬರು ಸಿಕ್ಕಿದ್ರು, ಇಲ್ಲಿ ಬಂದಿದ್ದಾರೆ ನೋಡಿ, ಇನ್ನಿಬ್ರು ಇಲ್ಲ, ಎಲ್ಲೋ ಮಿಸ್ ಆಗ್ಬಿಟ್ಟಿದ್ದಾರೆ.
ಬಂದ್ಮೇಲೆ ಇವಾಗ ಊಟ ಮಾಡ್ತಾ ಇದೀವಿ.
ಯಪ್ಪ, ಇವಾಗ ಸ್ಯಾಟಿಸ್ಫೈ ಆಯ್ತು.
Very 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 hard trekking.
ಮತ್ತೆ Trekking ಅಂತೂ ಅಷ್ಟಕ್ಕೊಂದು ಇದ್ ಮಾಡ್ಕೊಂಡ್ ಬಂದಾದ್ಮೇಲೆ ಕೊನೆಗೆ ಇದೊಂದು ನೋಡೋದಿತ್ತಲ್ಲ, ಅದಾದ್ಮೇಲೆ ಇದು ಸಿಗೋದಿದೆಯಲ್ಲ.
Try ಮಾಡಿ ಎಲ್ರು.
ಊಟ ಊಟ ಮಾಡ್ತಿದೀವಿ ಈಗ. ಸರಿಯಾಗಿತ್ತು ಮಾತ್ರ. ನಾನು ಇನ್ನೊಂದ್ಸಲ ಬರಲ್ಲಪ್ಪ.
ಊಟ ಎಲ್ಲ ಆಯಿತು. ಒಂದ್ಸಲ ನೀರಲ್ಲಿ ಆಟ ಆಡೋಣ ಅಂತ ಇಳಿತಾ ಇದ್ದೀವಿ. ನೋಡಿ ಇವರೇ ಮಿಸ್ ಆಗಿದ್ದು ಆವಾಗಲೇ, ಪುರುಷೋತ್ತಮ್ ಅಂತ ಇವರು ಮಿಸ್ ಆಗ್ಬಿಟ್ಟಿದ್ರು. ಒಬ್ಬ ಬಂದಿಲ್ಲ, ಅಲ್ಲೇ ಇದ್ದಾನೆ.
ಬಂಡಾಜೆ ಫಾಲ್ಸಿಗೆ ಬಂದಿದ್ಯಾ, ಹೆಂಗ ಅನಿಸ್ತೈತೆ?
Simple successfully completed the trek. Next ಎಲ್ಲ ಅಪ್ಪ ಯಾರಾದ್ರೂ ಬರೋರಿದ್ರೆ ನಿಜವಾಗ್ಲೂ ಟ್ರೆಕ್ಕಿಂಗ್ ಗೈಡ್ ತಗೊಂಡು, ಮತ್ತೆ ಎಸ್ಪೆಷಲಿ ನಿಮಗೆ ಬೇಕಾದಂಥ ಪ್ರಿಕಾಷನ್ಸ್ ಲೈಕ್ ಫ್ರೂಟ್ಸ್ ಇರ್ಬೋದು, ಮತ್ತೆ ಜ್ಯೂಸ್ಗಳಾಗಿರ್ಬೋದು.
ಹಾ ಹಾ ಹಾ
ಯಾರು ಸ್ಮೋಕಿಂಗ್ ಮಾಡ್ಕೊಂಡು ಅಥವಾ ಡ್ರಿಂಕ್ಸ್ ಮಾಡ್ಕೊಂಡೆಲ್ಲ ಬರೋಕ್ಕಾಗ್ಬೇಡ್ರಿ, ಸಿಕ್ಕಾಪಟ್ಟೆ ಸುಸ್ತಾಗೋಗುತ್ತೆ. ಅದಲ್ಲದೆ ಮೇಯ್ನು ಗ್ಲೂಕೋಸು ಈ ಥರ ಎಲ್ಲ ಇಟ್ಕೊಂಬನ್ನಿ, ಆರಾಮಾಗಿ ಬರ್ಬೋದು ಆಯ್ತಾ.
ನಾರ್ಮಲ್
ಎಂಟು ಒಂಬತ್ತು ಕಿಲೋಮೀಟರ್ ಟ್ರೆಕ್ ಆಗುತ್ತೆ. ನಾರ್ಮಲ್ ಟ್ರೆಕ್ ಅಲ್ಲ, ಎಲ್ಲದು ಈ ಥರ ಹಿಲ್ ಸ್ಟೇಷನ್ ಈ ಥರ ಇರುತ್ತೆ.
ಸುಮ್ಮನೆ ಹತ್ಬೇಕು ಅಂತ ಬರ್ಬೇಡ್ರಿ, ಹತ್ಲೇಬೇಕು ಅನ್ನಂಗಿದ್ರೆ ಬರ್ರಿ, ಹತ್ಬೇಕು ಅನ್ನಂಗಿದ್ರೆ ಬರ್ಬೇಡ್ರಿ, ಆಗಲ್ಲ.
ಹಾ
ಹತ್ತೇ ಬೇಕು.
ಹಾ ಏನಂತೀರಾ,
ಇಲ್ಲಿಗೆ ಬಂದ್ಮೇಲೆ ಅರ್ಧ ದಾರಿಲಿ ಹೋಗೋರು ಯಾರು
ಏನಂತೀರ್ರಿ?
ಬರ್ತೀನಿ ನೋಡ್ತೀನಿ ರೀಚ್ ಆಗೋರು ಮಾತ್ರ ಬರ್ಬೇಕು.
ಹಾ ಅನ್ನೋ ತರ ಯಾವತ್ತೂ ಬರ್ಬೇಡ್ರಿ.
ಬಂದೇ ಬರ್ತೀನಿ, ನೋಡೇ ನೋಡ್ತೀನಿ, ಟ್ರೆಕ್ ಮಾಡೇ ಮಾಡ್ತೀನಿ ಅನ್ನೋ ನಿಮ್ಮ ಕಾನ್ಫಿಡೆನ್ಸ್ ಇದ್ರೆ ಮಾತ್ರ.
ಹತ್ತೆ ಹತ್ತಿತೀವಿ. ಬಾ.
ಅಪ್ಪ ಹೊಡೋದೇನ್ರ ನೋಡಿ, ಇಲ್ಲಿಂದ ಫಾಲ್ಸಿಂದ ಇದರಿಂದ ಹಿಡ್ಕೊಂಡು ನೀರು ಫುಲ್ಲು.
ಇಲ್ಲಿಂದ ಬರುತ್ತೆ ನೀರು, ನೀರು ಹೋಗುತ್ತೆ ಹಿಂಗೆ.
ಹೌದು, ಅಲ್ಲಿಂದ ಫುಲ್ಲು.
ಅಲ್ಲಿ ನೋಡ್ಬಿಡ, ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿಂದ ಸ್ನಾನ ಮಾಡ್ತಾರೆ, ಅಲ್ಲಿಂದನೂ ಸಕ್ಕತ್ತಾಗಿರುತ್ತೆ.
ಹಾ ಹೌದು, ಇಲ್ಲಿಂದ ಬಂದರೆ ನೆಕ್ಸ್ಟು ಹತ್ತದು ಇಲ್ಲಾಸ್ ಹೋಗ್ಬೇಕು.
ಎರಡು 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 ಚಿಟ್ಟೆಗಳು ಇಲ್ಲಿ ಆಟ ಆಡ್ತಿದೆ.
ಹಾಂ ಹೌದು.
ಗುರು, ಇದೇ ಫೈನಲ್ಲು.
ಇದೇ ನೋಡಿ ಮೈನ್ ಬಂಡಾಜೆ ಫಾಲ್ಸ್ ಮೈನ್ ಸ್ಪಾಟ್ ಇದು. ನೋಡಿ ಇಲ್ಲಿಂದ ಫಸ್ಟು ಹಗ್ಗ ಎಲ್ಲ ಕಟ್ಬಿಟ್ಟು ಈ ಥರ ಮಲ್ಕೊಂಡು ನೋಡೋ ಥರ ಎಲ್ಲ ಇತ್ತಂತೆ. ಇವಾಗ ಅದನ್ನೆಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು ಅಂತೇಳಿ ಸ್ಟಾಪ್ ಮಾಡಿದ್ದಾರೆ. ಇಲ್ಲಿ ಬರೋಕ್ಕೆ ಬಿಡಲ್ಲ, ಹಂಗಾದ್ರೂ ನಾವೊಂದು ನಾಲ್ಕು ಜನ ಬಂದಿದ್ದೀವಿ ಇಲ್ಲಿ. ನೋಡಿ ಯಾವ ಥರ ಇದೆ ನೋಡಿ ವ್ಯೂ ಮಾತ್ರ ಮಸ್ತಾಗಿದೆ ಮಾತ್ರ. ಗಾಳಿ ಬರ್ತಾಯಿದೆ, ಗಾಳಿಗೆ ನಾವೇ ಎಲ್ಲಿ ಹಾರ್ಕೊಂಡು ಹೋಗ್ಬಿಡ್ತೀನಿ ಅನ್ನೋ ಅಷ್ಟು ಗಾಳಿ ಬರ್ತಾಯಿದೆ ಮಾತ್ರ. ವ್ಯೂ ನೋಡಿ ಇಲ್ಲಿಂದ ಮಸ್ತಾಗಿದೆ ಮಾತ್ರ. ಈ ಕಡೆ ನೋಡಿ, ನೋಡಿ ಈ ಕಡೆ ಫುಲ್ಲು ಗುಡ್ಡ ನೋಡಿ ಯಾವ ಥರ ಇದೆ ಮಾತ್ರ. ಅಲ್ಟಿಮೇಟ್ ಮಾತ್ರ, ಅಲ್ಟಿಮೇಟ್. ಎರಡು ಕಡೆ ಈ ಕಡೆಯಿಂದ ಬಿದ್ರೂ ಮುಗೀತು ಕತೆ, ಮುಂದೆಯಿಂದ ಬಿದ್ರೂ ಮುಗೀತು. ನೋಡಿ ಯಾವ ಥರ ಇದೆ, ಸೂಪರಾಗಿದೆ ಮಾತ್ರ.
ಬ್ರೋ, ಫೈನಲ್ ಆಗಿ ಬಂಡಾಜೆ ಫಾಲ್ಸ್ನ ನೋಡಿದೀವಿ. ಹೆಂಗಿತ್ತು ಹೆಂಗಿತ್ತು ಹೇಳ್ರಿ ನೀವು. ಮ್ಯಾಮ್, ಫೈನಲ್ ಆಗಿ ಬಂಡಾಜೆ ಫಾಲ್ಸಿಗೆ ಬಂದಿದ್ದೀವಿ.
ಫೈನಲ್ ಆಗಿ ಬಂಡಾಜೆ ಫಾಲ್ಸಿಗೆ ಸಖತ್ತಾಗಿದೆ.
ಹಾ.
ನಮ್ಮ ನಾವು ಏನ್ ಮಾಡಿದ್ವಿ ಅಂತಂದ್ರೆ belthangaddy ಕಡೆಯಿಂದ ಬಂದಿದ್ವಿ. ಅದೊಂದು ಬಿಟ್ರೆ ನಿಮ್ಗೆ ಏನ್ ಟ್ರೆಕ್ಕಿಂಗ್ ಬರ್ತೀರಾ ಸಖತ್ತಾಗಿರುತ್ತೆ. ಮತ್ತೆ ಬೆಳಗ್ಗೆ ಒಂದು ಆರು ಗಂಟೆಯಿಂದ ಟ್ರೆಕ್ ಮಾಡ್ಕೊಂಡು ಬಂದ್ರೆ ನೀವು ಆರಾಮಾಗಿ ರೀಚ್ ಆಗ್ತೀರಾ.
ಈ ಕಡೆಯಿಂದ ಬಂದ್ರೆ ಏನು ಬೆನಿಫಿಟ್, ಈ ಕಡೆಯಿಂದ ಬಂದ್ರೆ ಏನು
ಈ ಕಡೆಯಿಂದ ಬಂದ್ರಿ ಅಂತ ಅಂದ್ರೆ ನಿಮ್ಗೆ ಒಂದ್ ಎರಡು ಕಿಲೋಮೀಟರ್, ಯಾಕೆ ರಾಣಿಜೇರಿ ಕಡೆಯಿಂದ ಬಂದ್ರಿ ಅಂದ್ರೆ ಎರಡು ಕಿಲೋಮೀಟರ್ ನಿಮ್ಗೆ ಟ್ರೆಕ್ಕಿಂಗ್ ಸ್ವಲ್ಪ ಟಫ್ ಇರುತ್ತೆ, ಹಾರ್ಡ್ ಇರುತ್ತೆ. ಇನ್ನೆಲ್ಲದು ಇನ್ನು ಸೆವೆನ್ ಟೋಟಲ್ ಆಗಿ ರಾಣಿಜೇರಿ ಕಡೆಯಿಂದ ನೈನ್ ಕಿಲೋಮೀಟರ್ ಆಗುತ್ತೆ, ಇನ್ನು ಸೆವೆನ್ ಕಿಲೋಮೀಟರ್ ಸ್ಮೂತ್ ಆಗಿ ಬರುತ್ತೆ. ಬಟ್ ನಾವು ಬಂಡಜ್ಜೆ ಕಡೆಯಿಂದಾನೇ ಬಂದ್ವಿ ಅಂದ್ರೆ ಒಳಂಬ್ರ ಹೋಮ್ ಸ್ಟೇ ಕಡೆಯಿಂದ ಒಂಬತ್ತು ಎಂಟು ಕಿಲೋಮೀಟರ್ ಕೂಡ
ಇಲ್ಲಿ ಇನ್ನೊಂದ್ಸಲ ಬರಬಾರ್ದು ಯಾಕೆಂದ್ರೆ ಎಂಟು ಕಿಲೋಮೀಟರ್ ಎಂಟು ಕಿಲೋಮೀಟರ್ನು ಟಫೆಸ್ಟ್ ರೋಡ್ ಮಾತ್ರ.
ಬರಬಾರ್ದು ಅಂತ ಅನ್ನಿಸ್ಬಿಡ್ತು.
ಯಪ್ಪ, ನಡೆದಾಡಿ ನಡೆದಾಡಿ
ಆಗಲ್ಲ ನೋಡಿ, ಕರ್ಮ ಅಲ್ಲಾರ ಬರ್ತಿದ್ದಾರೆ ಈಗ ಅಲ್ಲೊಂದು ಐದಾರು ಜನ ನಮ್ಮ ರೋಡಲ್ಲೇ ಕಾಣಿಸ್ತಿದಾರಾ?
ಇದ್ರಲ್ಲಿ ಕಾಣಿಸಲ್ಲ. ಬಟ್ ಇಲ್ಲಿ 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 ಏನಿದೆ ಜನ ಇಲ್ಲಿ ಇಷ್ಟರಲ್ಲಿ ಈ ಕಡೆಯಿಂದ ಬಂದಿರೋರು ನಾವು ನಾವು ಐದು ಜನ, ನಾವು ಐದು ಜನ ಅಷ್ಟೇ. ಇನ್ನೊಬ್ರು ಇದಾರೆ ಅಲ್ಲಿ, ಇಲ್ಲ ಬರೋಕ್ಕಾಗಲ್ಲ ಅಂತ ಅಲ್ಲಿದ್ದಾನೆ.
ನೈಂಟಿ ಫೈವ್ ಪರ್ಸೆಂಟ್ ಬಂದು ಫೈವ್ ಪರ್ಸೆಂಟ್ ಅಲ್ಲಿ ಕುತ್ಕೊಂಡ್ಬಿಟ್ಟವನ್ ಆಗಲ್ಲ ಅಂತ.
ಆಗಲ್ಲ ಅಂತ ಒಬ್ಬ ಅಲ್ಲಿ ಕೂತಾನೆ. ಆರು ಜನ ಮಾತ್ರ ಈ ಕಡೆಯಿಂದ ಬಂದಿದ್ದೀವಿ. ಸುಮಾರು ಜನ ಇದ್ರು, ಒಂದು ಐವತ್ತರವತ್ತು ಜನ ಇದ್ರು, ಅವರೆಲ್ಲ ಈ ಕಡೆಯಿಂದ ಬಂದಿದ್ದಾರೆ. ಫೈನಲ್ ಆಗಿ
ನಾವು ಆಕ್ಚುಲಿ ಬೆಂಗಳೂರಿಂದ ಬೈಕಲ್ಲಿ ಬಂದು ಬಂದಿರೋದು.
ಬೈಕಲ್ಲಿ
ಚಾರ್ಮಾಡಿ ಇದೆಲ್ಲ ನೋಡ್ಕೊಂಡು ಬಂದಿರೋದು. ಸೊ ಸಕ್ಕತ್ತಾಗಿರುತ್ತೆ. ಬೈಕ್ ರೈಡಿಂಗ್ ಆಗಲಿ ಟ್ರೆಕ್ಕಿಂಗ್ ಆಗಲಿ ಸಕ್ಕತ್ತಾಗಿರುತ್ತೆ.
ಸಖತ್ತಾಗಿರುತ್ತೆ ಮಾತ್ರ ಬೈಕ್ ರೈಡಿಂಗು.
The thing ಏನಂತಂದ್ರೆ ಈ ಕಡೆಯಿಂದ ಬರಬೇಡಿ, ಈ ಕಡೆಯಿಂದ ಬನ್ನಿ ಅಷ್ಟೇ, ಇನ್ನೇನಿಲ್ಲ.
ಹೌದು, ನಿಜ.
ಮತ್ತೆ ದಯವಿಟ್ಟು ಇಲ್ಲಿ ಬಂದಾಗ ಪ್ಲಾಸ್ಟಿಕ್ ಎಲ್ಲ ತರೋದು ತಂದ್ರೆ ಒಂದು ಕವರಿಗೆ ತಗೊಂಡೋಗಿ ಕೆಳಗಡೆ ಹಾಕಿ, ಮತ್ತೆ ಆದಷ್ಟು ನೀರನ್ನ ಹಿಡ್ಕೊಂಬನ್ನಿ.
ತರೋದು ಮಾಡಬೇಡಿ, ಕೆಳಗಡೆ ಹಾಕಿ. ನೋಡಿ ನೋಡಿ ಇಲ್ಲಿ ನೋಡಿ, ಸಿಕ್ಕಾಪಟ್ಟೆ ಪ್ಲಾಸ್ಟಿಕ್ ಎಲ್ಲ ಬಿಸಾಕಿದ್ದಾರೆ ಇಲ್ಲಿ.
ಇಲ್ಲೆಲ್ಲ ಈ ಥರ ಮಾಡಿ, ಯಾಕಂತ ಅಂದರೆ ಅಟ್ಲೀಸ್ಟ್ ಏನಂತ ಅಂದರೆ ನೋಡಿ, ಬಂದಿದ್ದ ಹತ್ರ ಈ ಫುಡ್ಡಿಂದೆಲ್ಲ ತರ್ತಾರೆ, ಇಲ್ಲಿ ಕಾಣಿಸ್ತಿದ್ಯಾ? ಇಲ್ಲೆಲ್ಲ ಹಾಕೋದು, ಮತ್ತೆ ಇಲ್ಲಿ ಇಲ್ಲಿ ಕೆಳಗಡೆ ಹಾಕೋದು, ಇದೆಲ್ಲ ಮಾಡ್ತಾರೆ. ಏನಾಗುತ್ತೆ ಅಂತ ಅಂದರೆ ಪ್ರಕೃತಿಯಿಂದ ಬಂದಿರೋ ಅಟ್ಲೀಸ್ಟ್ ಅದನ್ನಾದ್ರೂ ನಾವು ಚೆನ್ನಾಗಿ ಇಟ್ಕೋಬೇಕಲ್ಲ.
ಹೌದು, ನಿಜ.
ಚೆನ್ನಾಗಿದೆ ಇದು. ಮಳೆ ಬಂದರೆ ಇಲ್ಲಂತೂ ನೋಡಿ ಸಖತ್ತು ಪ್ಲೇಸು,
ಮಳೆ ಬಂದ್ರೆ ಮಾತ್ರ number One place
next level. Actually ಏನಂತ ಅಂದರೆ ಇಲ್ಲಿಂದ ಕೆಳಗಿಂದ ಬಿದ್ದರೆ ನೀರು ಅರ್ಧ ಎಕರೆ ಕವರ್ ಆಗುತ್ತೆ, ಅಷ್ಟು ನೀರು ಬರುತ್ತಂತೆ.
ಕವರ್ ಆಗುತ್ತಂತೆ, ನೀರು ಬರುತ್ತೆ.
ನಮಗೆ ಅಲ್ಲಿ ಹೋಮ್ ಸ್ಟೇಯಲ್ಲಿ ಇದ್ವಿ ಅಲ್ಲ, ಅವ್ರು ಹೇಳಿದ್ದು
ಇಲ್ಲ, ಹೋಮ್ ಸ್ಟೇ ಅವರು ಹೇಳಿದ್ರು, ಇಲ್ಲಿ ಮಳೆ ಬಂದಾಗ ಇಲ್ಲಿಂದ ನೀರು ಬೀಳೋ ಫೋರ್ಸಿಗೆ ಕೆಳಗಡೆ ಒಂದು ಅರ್ಧ ಕಿಲೋಮೀಟರ್ ಫುಲ್ ಸರೌಂಡಿಂಗ್ ಕವರ್ ಆಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ, ನೆಕ್ಸ್ಟ್ ಟೈಮು ಯಾವಾಗಾದ್ರೂ ಬರಬೇಕು ಅಂತ ಪ್ಲಾನ್ ಮಾಡಿದರೆ ಕೆಳಗಡೆ ಬರೋಣ.
ಪ್ಲಾಸ್ಟಿಕ್ ಎಲ್ಲ ಅವಾಯ್ಡ್ ಮಾಡ್ಕೊಂಡು ಬನ್ನಿ ದಯವಿಟ್ಟು. ಹ್ಞೂ
ದಯವಿಟ್ಟು ಇಲ್ಲಿ ಬರೋ ಎಲ್ಲರಿಗೂ ಹೇಳೋದೊಂದೇನೆ, ಪ್ಲಾಸ್ಟಿಕ್ನ ತೊಗೊಂಬಂದ್ರೂ ಸೇಫಾಗಿ ತೊಗೊಂಡೋಗಿ, ಇಲ್ಲಿ ಮಾತ್ರ ಬಿಡಬೇಡಿ.
ತಗೊಂಡೋಗಿ
ನಿಮ್ಮಿಂದ ಪರಿಸರನ ಹಾಳು ಮಾಡಬೇಡಿ. ಒಂಚೂರಾದರೂ ಉಳಿಸೋದಕ್ಕೆ ಟ್ರೈ ಮಾಡಿ. ನಿಮ್ಮ ಮುಂದಿನ ಪೀಳಿಗೆಗೆ ಸ್ವಲ್ಪ ಪರಿಸರನ ಕೊಡಿ. ಈ ಥರ ಪ್ಲೇಸ್ಗಳನ್ನ ಅವರೂ ನೋಡೋ ಥರ ಮಾಡಿ.
ನೋಡೋ ಥರ ಇಲ್ಲಿ. ಹೌದು.
ಓಕೆ, ಬಾಯ್ ಫ್ರೆಂಡ್ಸ್, ಇಲ್ಲಿಂದ ಹೊರಡ್ತಾ ಇದೀವಿ. ಫಾಲ್ಸು ಅಲ್ಲಿ ನೋಡಿ ಫಸ್ಟು, ಇಲ್ಲಿ ನೋಡೋಗರು ಗುರು ಕೊಲ್ನೆ ಕೊರ್ದ್ಬಿಟ್ಟಿದೆ. ಆದ್ರು ಅದ್ರ ಒಳಗಡೆ ಮತ್ತೆ ಇದೆ. ಎಲ್ಲಿಗೆ ಅದ್ರೊಳಿಕ? ಓ ಅದ್ರೊಳಿಕ ಗುರು, ಈ ಬಂಡೆನೆ ಸೀಳ್ಕೊಂಡು ಒಳಗಡೆ ಬಂದಿದೆ ನೀರು. ಮಾಮ್ ಹೆಂಗಿದೆ ಫಾಲ್ಸು?
ಅಲ್ಲ, ಅಲ್ಲಿಂದ ಬಿದ್ದು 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 ಕೊಲ್ಲೆ ಕರ್ಗೋಯ್ತಲ್ಲ.
ಆ ಕೊಲ್ಲೆ ಕರಗಿ ತಿಂದ್ರೆ ಲೆಕ್ಕ ಹಾಕು ಈ ರೇಂಜಿಗೆ.
ನಿಜವಾಗ್ಲೂ ನಿನ್ನೆ ಟ್ರೆಕ್ಕಿಂಗ್ ಚೆನ್ನಾಗಿತ್ತು
ಇವತ್ತು ಈ ಫಾಲ್ಸ್ ಚೆನ್ನಾಗಿದೆ.
ನೋಡಿ.
ನಮ್ಮ ಹುಡುಗ ಅಯ್ಯಪ್ಪ, ಏಲೇ.